So past one ಇಯರಿಂದ ಬರ್ತಾ ಇದ್ದೀನಿ. ಆಗಿದೆಲ್ಲ ಕಾರ್ಯಗಳಾಗ್ತಾ ಇದೆ. ಹಿಂಗೆ ದೇವಸ್ಥಾನ ಬೆಳಿಬೇಕು ಚೆನ್ನಾಗೆ.
ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್ ಸಹ ಬಂದಿದ್ದಾರೆ. ಅವ್ರ ಕಷ್ಟ ಎಲ್ಲ ತೀರಿಸ್ಕೊಂಡು ಹೋಗಿದ್ದಾರೆ. ಸೊ ಆ ಥರ ಎಷ್ಟೋ ಜನ ನಡಿಯೋಕ್ಕಾಗ್ದಿರ ಬಂದಿರೋರ್ನು ಇಲ್ಲಿ ಆ ಅಮ್ಮ ಸರಿ ಮಾಡಿಕೊಟ್ಟವಳೆ. ಅವರು ಕೂಡ ಲೈಕ್ ಅವರು ಇನ್ನೊಬ್ರಿಗೆ ಹೇಳ್ತಾರೆ, ಅಷ್ಟೊಂದು ಪವರ್ ಇದೆ ಅಮ್ಮನಿಗೆ.
ನನಗಿಲ್ಲಿ ಬಂದಿದ ತಕ್ಷಣ, ಅಮ್ಮನ ನೋಡಿದ ತಕ್ಷಣನೇ ತುಂಬ ಪವರ್ಫುಲ್ ಅನಿಸ್ತು. ನೋಡಿದ ತಕ್ಷಣ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸ್ತು. ತುಂಬ ಚೆನ್ನಾಗಿ ಪೂಜೆ, ಅಲಂಕಾರ ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಾನು ಲೈಕ್ ಈ ದೇವಸ್ಥಾನ ಕಟ್ಟಿದಾಗ್ಲಿಂದ ಬರ್ತಾನೆ ಇದ್ದೀನಿ. ಅಂದರೆ ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ.
ಹೆಂಗೆ ಬರ್ತಾಯಿದ್ರು ಅಂದರೆ, ನಮ್ಮ ಚಿಕ್ಕಪ್ಪ ಒಬ್ಬರು ಮೂರು ತಿಂಗಳಿಂದ ಫುಲ್ ಸೀರಿಯಸ್ ಆಗಿಬಿಟ್ಟಿದ್ರು. ಯಾರಂಗೋ ಹೇಳಿದ್ರು, ಪರಿಚಯದವರು ಹೇಳಿದ್ರು. ಬಂದು ಇಲ್ಲಿ ಅಮ್ಮನ ದರ್ಶನ ಮಾಡಿ ಸೊ ಇದು ಮಾಡಿದ್ಮೇಲೆ ಫುಲ್ ಸೀರಿಯಸ್ ಆಗಿಬಿಟ್ಟಿದ್ರು, ಅಂಥವ್ರು ಚೆನ್ನಾಗಾಗಿದ್ದಾರೆ. ಅದಾದಮೇಲೆ ನನಗೂ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಅಮ್ಮನ ನಂಬಿದ್ದೀರಿ.
ನನ್ನ ಹೆಸರು ಪೂನಮ್, ನಾನು ಚಕ್ನಲ್ಲಿಂದ ಬರ್ತಾ ಇರೋದು. ಸೊ ಪಾಸ್ಟ್ ಒನ್ ಇಯರಿಂದ ಬರ್ತಾ ಇದ್ದೀನಿ. ಆಗಿದೆಲ್ಲ ಕಾರ್ಯಗಳಾಗ್ತಾ ಇದೆ. ಹಿಂಗೆ ದೇವಸ್ಥಾನ ಬೆಳಿಬೇಕು ಚೆನ್ನಾಗೆ, ಒಳ್ಳೆ ಚೆನ್ನಾಗಿ ಅನ್ಸುತ್ತೆ, ನೆಮ್ಮದಿ ಅನ್ಸುತ್ತೆ. ಇನ್ನೂ ಏನು ಹರಕೆ ಕಟ್ಕೊಂಡಿಲ್ಲ, ನೆನ್ಸಿದ್ದೆಲ್ಲ ಆಗ್ತಾ ಇದೆ. ಏನಿಲ್ಲ, ದೇವ್ರು ಹೆಂಗೆ ಅವ್ರನ್ನ ಕರ್ಸ್ಕೊಂತಾರೆ, ಯಾವಾಗ ಯಾವ ಟೈಮಲ್ಲಿ ಅದು ಹೇಳಕ್ಕಾಗಲ್ಲ. ಸೊ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವರ್ಷ ವರ್ಷ ಚೆನ್ನಾಗಿ ಮಾಡ್ತಾರೆ ಅಲಂಕಾರ. ಆ್ಯಕ್ಚುಲಿ ವರ್ಷಕ್ಕೆ ಎರಡು ಸತಿ ಆಗುತ್ತೆ ಪೂಜೆ. ಸೊ ಎರಡು ಸತಿನೂ ಅಲಂಕಾರ ಪೂಜೆ ಎಲ್ಲ ಚೆನ್ನಾಗಿ ನಡೆಯುತ್ತೆ ಇಲ್ಲಿ.
ನನ್ನ ಹೆಸರು ಅಶ್ವಿನಿ ಅಂತ, ನಾನು ಇಲ್ಲೇ ಚೊಕ್ಕನಹಳ್ಳಿಯಲ್ಲಿರೋದು. ನಾನು ಲೈಕ್ ಈ ದೇವಸ್ಥಾನ ಕಟ್ಟಿದಾಗ್ಲಿಂದ ಬರ್ತಾನೆ ಇದ್ದೀನಿ. ಅಂದರೆ ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ. ಸೊ ವರ್ಷ ವರ್ಷ ಪೂಜೆ ಅದು ಇದು ಎಲ್ಲ ಮಾಡ್ತಾ ಇರ್ತಾರೆ, ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಮನ್ಸಿಗೆ ತುಂಬ ಒಂಥರ ನೆಮ್ಮದಿ ಶಾಂತಿ ಅನಿಸುತ್ತೆ. ಹಾಂ, ಹರಕೆ ಹೊತ್ತಿದ್ದು ಹಾಗೂ ಇದೆ. ಲೈಕ್ ನನ್ನ ಮದುವೆ ಕಾರ್ಯ ಹಂಗೆ ಆಗಿ ಹರಕೆ ಎಲ್ಲ ಇತ್ತು. ಸೊ ಹಂಗಾಗಿ ಅದೆಲ್ಲ ಆಗಿದೆ, ಒಳ್ಳೇದೇ ಆಗಿದೆ ಸರ್. ತುಂಬ ಒಳ್ಳೆ ಅಭಿಪ್ರಾಯ, ಎಲ್ಲರಿಗೂ ಬರ್ಬಹುದು. ಲೈಕ್ ಇಲ್ಲಿರೋ ಜನ ಅದು ಇದು ಎಲ್ಲ ಲೈಕ್ ಎಲ್ಲರೂ ಬಂದು ನಿಮ್ಮ ಲೈಕ್ ನಿಮಗೆ ಏನೇನು ಅನ್ಸುತ್ತೋ ಬಂದು ನಿಮ್ಮ ನಿಮ್ಮ ಕಾರ್ಯಗಳೇನೇನಿದೆ ಅನ್ಕೊಂಡ್ರೆ ತಾಯಿ ಒಳ್ಳೇದು ಮಾಡ್ತಾಳೆ ಅಂತಾನೆ ಸರ್ ನಮ್ಮ ಅಭಿಪ್ರಾಯ. ಇಲ್ಲೇ ಲೈಕ್ ಗಂಗಮ್ಮ ತಾಯಿ ಇಟ್ಟಾಗ್ಲಿಂದ ಲೈಕ್ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ದಾಗ್ಲಿಂದನೂ ಒಳ್ಳೊಳ್ಳೆ ಪೂಜೆ ಕಾರ್ಯ ಮತ್ತೆ ಎಲ್ಲ ಲೈಕ್ ಏನಂತ ಆಗ್ತಿದೆ ಸರ್. ನಾ ಎಲ್ಲರಿಗೂ ಒಳ್ಳೆ ಪರಿಹಾರ ಆಗ್ತಾ ಇದೆ.
ನನ್ನ ಹೆಸರು ಸುಧಾ ಅಂತ ಅಂದ್ಬಿಟ್ಟು, ಇದೇ ಊರು ನೋಡು, ಚೊಕ್ಕನಹಳ್ಳಿ ನಮ್ಮದು. ಮತ್ತು ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಮತ್ತು ಇಲ್ಲಿ ಮತ್ತೆ ತುಂಬ ಕಾರ್ಯಕ್ರಮಗಳು ನಡೆಯುತ್ತೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಮತ್ತು ದೇವ್ರಿಗೆ ಅಲಂಕಾರಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ನಮ್ಗೆ ಇಲ್ಲಿ ಬಂದು ಸಣ್ಣ ಪುಟ್ಟ ಮತ್ತು ನಮ್ಮ ಕಷ್ಟಗಳು ಪರಿಹಾರ ಆಗಿದೆ ಇಲ್ಲಿ ಬಂದು. ಮತ್ತು ಕೆಲವೊಂದೆಲ್ಲ ಪರ್ಸ್ನಲ್ ಆಗಿ ಇರೋದನ್ನೆಲ್ಲ ನಾವು ಹೇಳೋಕ್ಕಾಗಲ್ಲ. ಅಂದರೆ ತಾಯಿಯಿಂದ ಒಂದಷ್ಟು ಕಷ್ಟಗಳಂತೂ ಪರಿಹಾರ ಆಗಿದೆ. ಹೊಸ್ದಾಗಿ ಬರೋರು ನಿಮ್ದು ಯಾವುದೇ ಥರ ಕಷ್ಟ ಇದ್ದರೆ ಇಲ್ಲಿ ಬಂದು ಒಂದ್ಸತಿ ತಾಯಿ ದರ್ಶನ ಮಾಡಿ ನಿಮ್ಮ ಕಷ್ಟಗಳನ್ನ ಪರಿಹರಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನನ್ನ ಹೆಸರು ಧನಲಕ್ಷ್ಮಿ ಅಂತ. ನಾನು ತಮಿಳ್ನಾಡಿಂದ ಬರ್ತಾ ಇದ್ದೀನಿ ಸರ್ ಇಲ್ಲಿಗೆ ಗಂಗಮ್ಮ ದೇವಸ್ಥಾನಕ್ಕೆ. ತುಂಬ ವರ್ಷದಿಂದ ಬರ್ತಾ ಇದ್ದೀನಿ. ನಾನು ಏನೇನು ಅಂದ್ಕೊಂಡು ಬರ್ತೀನೋ ಎಲ್ಲ ಅಮ್ಮ ನಡ್ಸ್ಕೊಡ್ತಾಳೆ, ಎಲ್ಲ ಒಳ್ಳೇದು ಮಾಡ್ತಾಳೆ. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ವರ್ಷಕ್ಕೆ ಮೂರು ಸ ಮೂರು ಟೈಮ್ ಇಲ್ಲಿ ವಿಶೇಷವಾಗಿ ಚೆನ್ನಾಗಿ ದೇವರೆಲ್ಲ ಇರ್ತಾರೆ, ಮೆರವಣಿಗೆ ಬರ್ತದೆ, ಚೆನ್ನಾಗಿ ಮಾಡ್ತಾರೆ ಸರ್. ನಮ್ಮದು ಏನೇನೋ ಇತ್ತು ಸರ್ ಪ್ರಾಬ್ಲಮ್ಮು, ಎಲ್ಲ ಪರವಾಗಿಲ್ಲ ಸರ್. ಇಲ್ಲಿ ಬಂದಮೇಲೆ ಅಮ್ಮ ಎಲ್ಲ ಮಾಡಿಕೊಡ್ತಾಳೆ, ಒಳ್ಳೇದಾಗ್ತೈತೆ ಸರ್. ನಂಬ್ಕೊಂಡು ಬರಬೇಕು, ನಂಬಿಕೆಯಿಂದ ಬರಬೇಕು, ಪರವಾಗಿಲ್ಲ. ಅಮ್ಮನು ನಮ್ಮ ಮನಸ್ಸಲ್ಲಿ ಏನಾಯ್ತೋ, ಏನು ಕಷ್ಟ ಸುಖ ಇದ್ರೂ ಅಮ್ಮ ಬರೆದು ತೋರಿಸ್ತೈತೆ.
ನಮಸ್ತೆ ಸರ್, ನಾನು ನಿತ್ಯ ಅಂತ. ನಾನು ಇಲ್ಲಿ ಇವಾಗ ಚೊಕ್ನಳ್ಳಿಯಿಂದ ಮಾತಾಡ್ತಿದ್ದೀನಿ. ಸೊ ಇವಾಗ ಯಾವಾಗ ದೇವಸ್ಥಾನ ಅಂತ ಸ್ಟಾರ್ಟ್ ಮಾಡಿದ್ರು ಅವಾಗಿಂದನೂ ನಾವು ಇಲ್ಲಿ ಬರ್ತಾ ಇದ್ದೀವಿ. ಏನೇ ಕಷ್ಟ ಇದ್ರೂ ಸರಿ, ಏನೇ ಇದ್ರೂ ಇಲ್ಲಿ ಬಂದು ನಮ್ಗೆ ಏನೇ ಒಂದು ಕಷ್ಟ ಅಂತ ಬಂದ್ರೂ ಆ ಅಮ್ಮ ನಡೆಸ್ಕೊಡ್ತಾಳೆ. ಅದೇ ಥರ ಚೆನ್ನಾಗಿ ಅಲಂಕಾರ, ಒಳ್ಳೆ ಒಂದು ಅಂದರೆ ಯಾವ ಎಲ್ ಏನೇ ಕಷ್ಟ ಅಂತ ಬಂದ್ರೂ ಯಾರನ್ನ ಇರಲಿ, ಇಲ್ಲಿ ಬರೀ ಹಿಂದೂಸ್ ಅಂತಿಲ್ಲ, ಕ್ರಿಸ್ಟಿಯನ್ಸ್ ಮುಸ್ಲಿಮ್ಸ್ ಸಹ ಬಂದಿದ್ದಾರೆ, ಅವ್ರ ಕಷ್ಟ ಎಲ್ಲ ತೀರಿಸ್ಕೊಂಡು ಹೋಗಿದ್ದಾರೆ. ಸೊ ಆ ಥರ ಎಷ್ಟೋ ಜನ ನಡಿಯೋಕ್ಕಾಗ್ದಿರ ಬಂದಿರೋರ್ನು ಇಲ್ಲಿ ಆ ಅಮ್ಮ ಸರಿ ಮಾಡಿಕೊಟ್ಟವಳೆ. ಅವರು ಕೂಡ ಲೈಕ್ ಅವರು ಇನ್ನೊಬ್ರಿಗೆ ಹೇಳ್ತಾರೆ, ಅಷ್ಟೊಂದು ಪವರ್ ಇದೆ ಅಮ್ಮನಿಗೆ. ಮತ್ತು ಎವ್ರಿ ಟ್ಯೂಸ್ಡೇಸ್ ಇವಾಗ ಇಲ್ಲಿ ದೇವಸ್ಥಾನದಲ್ಲಿ ಗಂಗಮ್ಮ, ಅದು ಇನ್ನೊಂದು ಹೊಸ ಗಂಗಮ್ಮ ಮಾಡ್ಕೊಂಬಂದಿದ್ದಾರೆ. ಸೊ ಆ ಅಮ್ಮ ನಾವು ಏನಾದರೂ ಕಷ್ಟ ಅಂತ ಅವ್ರ ಮುಂದೆ ಕುತ್ಕೊಂಡು ಬೇಡ್ಕೊಂಡ್ರೆ ಆ ಅಮ್ಮ ಬರ್ದೇ ತೋರಿಸ್ತಾಳೆ. ನಾವು ಹೇಳ್ಬೇಕು ಅಂತ ಏನೂ ಇಲ್ಲ, ಅವ್ರಾಗ ಅವರೇ ಡೈರೆಕ್ಟಾಗಿ ಬರೆದು ತೋರಿಸ್ತಾರೆ ಮನಸ್ಸಲ್ಲಿ. ಅಂದರೆ ಇವಾಗ ನನಗೆ ಮೈ ಹುಷಾರಿಲ್ವಾ, ಇಲ್ಲ ಮೈಗೆ ಮನೆಗೆ ಪ್ರಾಬ್ಲಮ್ಮಾ, ಕೆಲಸ ಬೇಕಾ, ಕೆಲ್ಸದ ಪ್ರಾಬ್ಲಮ್ಮಾ, ಆ ಥರ ಏನು ಪ್ರಾಬ್ಲಮ್ ಇದೆಯೋ ಅದು ಕೇಳಿದ್ರೆ ಆ ಅಮ್ಮನೇ ಮನಸ್ಸಿಂದ ನಾವು ಕುತ್ಕೊಂಡು ಬೇಡ್ಕೊಂಡ್ರೆ ಆ ಅಮ್ಮ ಬರೆದು ತೋರಿಸ್ತಾಳೆ. ಮತ್ತು ಅದಕ್ಕೂ ಪರಿಹಾರ ತೋರ್ ಹೇಳ್ತಾಳೆ. ಮೂರು ವಾರ ಬರಬೇಕಾ, ಇಲ್ಲ ನಾಲ್ಕು ವಾರ ಬರಬೇಕಾ, ಇಲ್ಲ ಅದಕ್ಕೆ ಯಾವ ಥರ ಮಾಡಬೇಕು, ಇಲ್ಲ ಯಾರಿಗಾದ್ರೂ ದಾಟಿದೆ, ಕಾಲು ನೋವು ಮೈ ನೋವು ಅಂತೆಲ್ಲ ಬರ್ತಾರಲ್ವ, ಸೊ ಯಾರಾದರೂ ದಾಟು ಇದು ಮಾಡಿದರೆ ದಾಟಿದ್ರು ಅದು ದಾಟೈತೆ ಅಂತೇಳಿ ಅದನ್ನು ಸರಿ ಮಾಡಿಕೊಡ್ತಾರೆ. ಸೊ ಎಲ್ಲರಿಗೂ ಒಳ್ಳೇದು ನಡೀತೈತೆ. ಮತ್ತು ಇಲ್ಲಿ ಅಲಂಕಾರ ವರ್ಷಕ್ಕೆ ಮೂರು ಸಲ ಪೂಜೆ ಮಾಡ್ತಾರೆ, ಒಳ್ಳೆ ಅಲಂಕಾರ ಮಾಡ್ತಾರೆ. ಈ ಸಲ ಇನ್ನೂ ತುಂಬ ಚೆನ್ನಾಗಿದೆ, ಜಾಸ್ತಿ ಜನ ಬಂದಿದ್ದಾರೆ. ಇವಾಗ ಈ ಸಲ ತುಂಬ ಸ್ಪೆಷಲ್ ಆಗು ಪೂಜೆ ನಡೀತಿದೆ. ಅಮ್ಮನವ್ರಂದ್ರೆ ತುಂಬ ಪವರ್ಫುಲ್ ಅಂತ ಹೇಳ್ಬೋದು. ನಮ್ಗೆ ಏನೇ ಕಷ್ಟ ಇದ್ರು, ನಾನು ಇಲ್ಲೇ ಪಕ್ಕದಲ್ಲಿದ್ದೀನಿ. ಸೊ ಇವಾಗ ಏನೋ ಮನ್ಸಲ್ಲಿ ತುಂಬ ಕಷ್ಟ ಅಂದರೂ ಕೂಡ ಬಂದು ಕುತ್ಕೊಂಡ್ಬಿಟ್ರೆ ಮತ್ತೆ ಮನೆಗೆ ನೆಮ್ಮದಿಯಾಗಿ ಹೋಗ್ಬೋದು. ಆ ಕಷ್ಟ ಎಲ್ಲ ಏನೂ ಗೊತ್ತಾಗಲ್ಲ, ಎಲ್ಲ ತೀರಿಸ್ಕೊಂಡು ಆ ಥರ ನೆಮ್ಮದಿಯಾಗಿ ಖುಷಿಯಾಗಿ ಹೋಗ್ತೀನಿ. ಭಾರವಾಗಿ ಬಂದ್ರೂ ಮನೆಗೆ ಹೋಗ್ಬೇಕಂದ್ರೆ ನಮ್ಮ ಮನೆ ಮನ ನೆಮ್ಮದಿಯಾಗಿ ಹೋಗ್ತೀನಿ. ಅಂದರೆ ಇದನ್ನ ನೋಡಿ ಜಾಸ್ತಿ ಜನ ಬರಂಗಿದ್ರು ಬಂದು ಅಮ್ಮನ ಬೇಡ್ಕೊಂಡು ಹೋಗ್ಬೋದು, ಯಾಕಂದರೆ ತುಂಬ ಒಳ್ಳೆ ಪವರ್ ಇದೆ. ಸೊ ಇನ್ನ ಭಕ್ತಾದಿಗಳು ಇದನ್ನ ನೋಡ್ಕೊಂಡ್ ಬಂದರೆ ಇನ್ನೂ ಖುಷಿ ಆಗುತ್ತೆ ಸರ್.
ನಮ್ಮ ಹೆಸರು ಶರಣ್ ಬಸವ ಅಂತೇಳಿ. ನಮ್ಮದು ಮೂಲತಃ ರಾಯಚೂರು. ಇಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಯಾವುದೇ ಫಂಕ್ಷನ್ ನಡೆದ್ರೂ ಕೂಡ ನಾವು ಬರ್ತಾ ಇರ್ತೀವಿ ಇಲ್ಲಿ ಅಮ್ಮನವ್ರ ದೇವಸ್ಥಾನಕ್ಕೆ, ಆಂಜನೇಯ ದೇವಸ್ಥಾನಕ್ಕೆ. ನಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗಿದೆ. ಇಲ್ಲಿ ಜನಗಳಿಗೂ ಕೂಡ ತುಂಬ ಜನ ಬರ್ತಾರೆ, ಎಲ್ರಿಗೂ ಒಳ್ಳೆಯದಾಗಿದೆ. ನಮ್ಮ ಗ್ರಾಮ ದೇವತೆ ಸರ್ ಅಮ್ಮವರು, ಮನಸ್ಸು ಪ್ರಸನ್ನ ಆಗುತ್ತೆ. ಎಲ್ರಿಗೂ ಎಲ್ಲರೂ ಬರ್ತಾರೆ, ಎಲ್ಲರೂ ಒಳ್ಳೆಯದಾಗಿದೆ. ಮನಸ್ಸಲ್ಲಿ ನಾವು ಏನಾರ ಹರಕೆ ಹೊತ್ಕೊಂಡ್ರೆ ಆಗುತ್ತೆ. ನಂಬಿಕೆಯಿಂದ, ಇದು ನಂಬಿಕೆನೇ ಮುಖ್ಯ ಅಲ್ಲ.
ನಮ್ಮ ಹೆಸರು ಮಂಜುನಾಥ್ ಅಂತ, ಬೈಪ್ನಳ್ಳಿಯಿಂದ ಬರ್ತಾ ಇರೋದು. ಬೈಪ್ನಳ್ಳಿ ಹೆಂಗೆ ಬರ್ತಾ ಇದ್ರು ಅಂದರೆ, ನಮ್ಮ ಚಿಕ್ಕಪ್ಪ ಒಬ್ಬರು ಮೂರು ತಿಂಗಳಿಂದ ಫುಲ್ ಸೀರಿಯಸ್ ಆಗಿಬಿಟ್ಟಿದ್ರು. ಯಾರಂಗೋ ಹೇಳಿದ್ರು, ಪರಿಚಯದವರು ಹೇಳಿದ್ರು, ಬಂದು ಇಲ್ಲಿ ಅಮ್ಮನ ದರ್ಶನ ಮಾಡಿ ಸೊ ಇದು ಮಾಡಿದ್ಮೇಲೆ ಫುಲ್ ಸೀರಿಯಸ್ ಆಗಿಬಿಟ್ಟಿದ್ರು. ಅಂಥವ್ರು ಚೆನ್ನಾಗಾಗಿದ್ದಾರೆ. ಅದಾದಮೇಲೆ ನನಗೂ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಅಮ್ಮನ ನಂಬಿದ್ದೀರಿ, ಶಾಶ್ವತವಾಗಿ ನಮ್ಗೆ ಪರಿಹಾರ ಸಿಗ್ತಾಯಿದೆ. ಚೆನ್ನಾಗಿದೆ, ಒಳ್ಳೆ ಆಶೀರ್ವಾದ ಅಮ್ಮಂದು. ಬರ್ಬೋದು, ಬಂದು ಅಮ್ಮನ ನಂಬಿದ್ರೆ ಆ ಅಮ್ಮ ನಮ್ಮ ಹಂಡ್ರೆಡ್ ಪರ್ಸೆಂಟು ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಮ್ಮ.
ఐదు మంది ముత్తైదులు పాదపూజ చేయండి. బయటకు వస్తుంది దేవుడు. సింహాసనం సింహాసనం ఎత్తుకోండి.
గంగమ్మ మా దేవి గంగమ్మ.